ಫ್ಯಾಕ್ಟರಿ ಮಾಲೀಕರದು, ಈ ಭ್ರಷ್ಟ ಜನಪ್ರತಿನಿಧಿಗಳದು ಚರ್ಮ ಎಷ್ಟು ದಿಪ್ಪಾಗೈತೆ ಅಂದ್ರಪ್ಪ, ಇವ್ರನ್ನ ಚಪ್ಪಲ್ ತಗೊಂಡು ಬಾರ್ಕಲ್ ತಗೊಂಡು ಬಡ್ರು ಇವ್ರ ಜನ್ಮ ಸುಧಾರಿಸೋದಿಲ್ಲ.
Audio Jungle. Audio Jungle.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ಗೆ, ರೈತರ ಗೋರಿ ಕಟ್ಟುತ್ತಿರುವ ಸಚಿವ ಶಿವಾನಂದ ಪಾಟೀಲ್ಗೆ, ಗೋರಿ ಮೇಲೆ ಮನೆ ಕಟ್ಟುತ್ತಿರುವ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು.
ಪ್ರತಿ ವರ್ಷದಂತೆ ಏನು ಕಬ್ಬು ಬೆಳೆ ಸಂಬಂಧಪಟ್ಟಂತೆ ಏನು ಗುರ್ಲಾಪುರ್ ಕ್ರಾಸ್ನಲ್ಲಿ ಏನು ಹೋರಾಟ ಇವತ್ತು ನಡೀತಾ ಇದೆ. ಇವತ್ತು ನಾಲ್ಕನೇ ದಿನ ಹೋರಾಟ ನಡೀತಿರುವಂಥ ಸಂದರ್ಭ ಲಕ್ಷಾಂತರ ಜನ ನಮ್ಮ ರೈತರು ನಮಗೆ ಮೂರುವರೆ ಸಾವಿರ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕೊಡಬೇಕು ನೇರವಾಗಿ ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಲಕ್ಷಾಂತರ ಜನ ಅಂತಂದ್ರೆ ನಂಜುಂಡಸ್ವಾಮಿ ಅವರ ನಂತರ ಏನಾದರೂ ಗಟ್ಟಿ ಹೋರಾಟ ಕಂಡಿತು ಅಂತಂದ್ರೆ ಇವತ್ತು ನಮ್ಮ ಚುನ್ನಪ್ಪ ಪೂಜಾರಿಯವರು ಮತ್ತು ಗುರುಗಳ ನೇತೃತ್ವದ ಮುಖೇನ ಹೋರಾಟಗಳು ನಡೀತಾ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಈ ಮೂಲಕ ಕೇಳ್ಕೊಳ್ಳೋದೇನಂತಾರೆ, ತಾವು ರೈತ ಸಂಘದ ಮುಖೇನ ತಮ್ಮ ರಾಜಕೀಯವನ್ನು ಪ್ರಾರಂಭ ಮಾಡಿದ್ರಿ, ಇಂದು ಇನ್ನೂ ತನಕ ತಮಗೆ ಆ ಜ್ಞಾನ ಬಂದಿಲ್ಲೇನೋ, ಬೆಳಕಿಗೆ ಬಂದಿಲ್ಲೇನೋ, ಹೋರಾಟ ನಡೀತಾ ಇದೆ, ರೈತರಲ್ಲಿ ತೊಂದರೆಯಲ್ಲಿದ್ದಾರೆ, ಅವ್ರ ಬೇಡಿಕೆ ಮೂರು ಮೂರು ಸಾವಿರದ ಐದುನೂರು ಅನ್ನುವಂಥದ್ದು, ಅಥವಾ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ, ಈ ಕಾರ್ಯಾಂಗ ಮತ್ತು ಶಾಸಕಾಂಗ ವ್ಯವಸ್ಥೆ ಸಂಪೂರ್ಣ ಸತ್ತಿದ್ಯಾ ಅನ್ನುವಂಥದ್ದು ಆ ಹೋರಾಟಗಳನ್ನು ನೋಡಿದ್ರೆ ಭಾಸವಾಗ್ತಾ ಇದೆ. ಏನು ನಾವು ನ್ಯಾಯಯುತವಾದಂಥ ಏನು ಬೇಡಿಕೆ ಏನಿದೆ ಮೂರು ಸಾವಿರದ ಐದುನೂರು ಒಂದು ಪ್ರತಿ ಟನ್ ಕಬ್ಬಿಗೆ ಕೊಡುವಂಥದ್ದು ಏನಿದೆಯಲ್ಲ, ಇದನ್ನ ತಕ್ಷಣ ಮಾಡಬೇಕಿತ್ತು. ಯಾಕಂತಂದ್ರೆ ಮಹಾರಾಷ್ಟ್ರದ ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ ಇಷ್ಟು ಏನು ರಿಕವರಿ ಇದೆ ಅದೇ ರಿಕವರಿಯನ್ನು ಅಲ್ಲೂ ಇದೆ. ಅಲ್ಲಿಯ ಕಾರ್ಖಾನೆ ಮಾಲೀಕರು ಬಂದು ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಘೋಷಣೆ ಮಾಡಿ ನಮ್ಮ ಈ ಕಬ್ಬುಗಳು ಅಲ್ಲಿ ಹೋಗ್ತಾ ಇದೆ. ಅದೇ ಮಹಾರಾಷ್ಟ್ರದ ಏನು ದರ ಏನು ಘೋಷಣೆ ಆಗಬೇಕಾಗಿರೋದು ನಮ್ಮ ನೇತಾರರಂತ ರಾಜು ಶೆಟ್ಟಿ ಅವರು ಇನ್ನು ಮುಂದಿನ ದಿನಮಾನಗಳಲ್ಲಿ ಕೃಷಿ ಪ ಪರಿಷತ್ತಿನ ಮುಖಾಂತರ ಘೋಷಣೆ ಆದ ನಂತರ ಚಾಲು ಮಾಡಬೇಕನ್ನುವಂಥದ್ದು ಅವರು ಇದಿದೆ. ಅದೇ ತೆರನಾಗಿ ಕರ್ನಾಟಕದಲ್ಲೂ ಇವತ್ತು ರೈತ ಪರಿಷತ್ ರೀತಿಯಲ್ಲಿ ಗುರ್ಲಾಪುರ್ ಕ್ರಾಸ್ನಲ್ಲಿ ಹೋರಾಟಗಳು ನಡೀತಾ ಇರುವಂಥದ್ದು, ಸರ್ಕಾರ ಸಂಪೂರ್ಣ ಮಲಗಿರುವಂಥದ್ದು, ಅಂದ್ರೆ ಸತ್ತ ರೀತಿ ಭಾಸವಾಗಿರುವಂಥ ಅವರ ಪ್ರತಿಕ್ರಿಯೆಯನ್ನು ನೋಡಿದ್ರೆ ಅದನ್ನ ಖಂಡಿಸಿ ಇವತ್ತು ಜಿಲ್ಲಾ ಮುಖ್ಯ ಸ್ಥಳದಲ್ಲಿ ಏನು ಸರ್ಕಾರಕ್ಕೆ ಸಿದ್ದರಾಮಯ್ಯ ಅವರಿಗೆ ತಿಳಿಸ್ಲಿಕ್ಕೆ ಮತ್ತು ಅವ್ರ ಮುಖೇನ ಎಲ್ಲ ಸಂಬಂಧಪಟ್ಟಂತ ಕಾರ್ಖಾನೆಗಳು ದರ ಘೋಷಣೆ ಮಾಡಬೇಕು, ಆ ನಂತರ ಕಾರ್ಖಾನೆಯನ್ನ ಪ್ರಾರಂಭ ಮಾಡಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಸಾಂಕೇತಿಕವಾಗಿ ಜಿಲ್ಲಾ ಮುಖ್ಯ ಸ್ಥಳದಲ್ಲಿ ರಸ್ತೆಯನ್ನ ಬಂದ್ ಮಾಡೋದ್ರ ಮುಖೇನ ನಮ್ಮ ಬೇಡಿಕೆಯನ್ನು ಮುಖ್ಯಮಂತ್ರಿ ಈಡೇರಿಸಬೇಕು, ಕಾರ್ಖಾನೆ ಮಾಲೀಕರು ಈಡೇರಿಸಬೇಕು ಅಂತೇಳಿ ಹೋರಾಟವನ್ನು ಹಮ್ಮಿಕೊಂಡಿದೆ.
ಸರ್, ಎಷ್ಟು
ಇದು ಸರ್ಕಾರಕ್ಕೆ ಮರಣ ಶಾಸನ ಆಗ್ತದ, ಇಲ್ಲ ಅಂದ್ರೆ ಕಾರ್ಯಾಂಗ ವ್ಯವಸ್ಥೆ ತಿಳಿದುಕೊಳ್ಬೇಕು. ನೀವು ಒಂದು ವೇಳೆ ಎಚ್ಚೆತ್ತು ಸಂಬಂಧಪಟ್ಟರು ತಿಳಿ ಹೇಳಿಲ್ಲ ಅಂದ್ರೆ ಅರಾಜಕತೆ ಆಗಬಾರದು, ಪ್ರಜಾಪ್ರಭುತ್ವ ಉಳಿಬೇಕು, ರೈತ ಉಳಿಬೇಕು, ರೈತನಿಗೆ ಯೋಗ್ಯ ಬೆಲೆಯನ್ನು ಕೊಡಬೇಕನ್ನುವಂಥದ್ದು.
ಒಂದ್ ವೇಳೆ ಸರ್ಕಾರ ಹೀಗೆ ತನ್ನ ಮೊಂಡತನನ ಮುಂದುವರಿಸ್ತಾ ಹೋದ್ರೆ ಮುಂದಿನ ಒಂದು ಪರಿಣಾಮ ಯಾವ ರೀತಿ ಇರುತ್ತೆ ರೈತ ಸಂಘದಿಂದ?
ನೋಡಿ, ಮೊಂಡತನವನ್ನ ಈಗ ಗುಂಡೂರಾವ್ರಿಗೆ ಏನಾಯ್ತು, ಮೊಂಡತನವನ್ನ ಉಪಯೋಗಿಸಿ ಅವ್ರ ಸರ್ಕಾರವನ್ನೇ ಕಳ್ಕೊಂಡ್ರು. ನಾನು ಅದೇ ಎಲ್ಲೋ ಒಂದು ಕಡೆ ರೈತರ ಬಗ್ಗೆ ರೈತರ ಸಂಘದಿಂದ ತಮ್ಮ ರಾಜಕೀಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಾರಂಭಿಸಿದ್ರಲ್ಲ, ನೀವು ಸಂಪೂರ್ಣ ಗುಂಡೂರಾವನ ಸ್ಥಿತಿಗೆ ಹೋಗೋದು ಬೇಡ. ಅದಕ್ಕಾಗಿ ಇವತ್ತು ಎಚ್ಚೆತ್ತುಕೊಳ್ಳಿ, ರೈತನ ಬೇಡಿಕೆಯನ್ನ ತುರಂತಾಗಿ ತಕ್ಷಣ ಸಂಬಂಧಪಟ್ಟಂತವ್ರ ಕರೆಸಿ ಕಾರ್ಖಾನೆ ಮಾಲೀಕರಿಂದ ಮೂರ್ ಸಾವಿರದ ಐನೂರು ಘೋಷಣೆ ಆಗಲೇಬೇಕು.
ಆದರೆ ಈ ರಾಜ್ಯದ ಮುಖ್ಯಮಂತ್ರಿ ಹಾಗೆ ಜಿಲ್ಲಾ ಉಸ್ತುವಾರಿಗಳು ಸಂಪೂರ್ಣವಾಗಿ ರೈತರನ್ನ ಕಡೆಗಣಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅವರು. ಯಾಕಂದ್ರೆ ಇವತ್ತು ಈ ಫ್ಯಾಕ್ಟ್ರಿಗಳು ಏನದಾವಲ್ಲ, ಆ ಮಾಲೀಕರ ಕೈಗೊಂಬೆಯಾಗಿ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಓಕೆ, ಈಗ ಸುಮಾರು ಎಷ್ಟು ಜ- ರೈತರಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ?
ಈಗ ಲಕ್ಷಾಂತರ ಸಂಖ್ಯೆಯಲ್ಲಿ ಬಾಗ್ತಿದ್ದಾರೆ. ಹೋಗೋರ ಸಂಖ್ಯೆನೂ ಆಗಿದೆ, ಬರೋರ ಸಂಖ್ಯೆನೂ ಆಗಿದೆ. ದಿನನಿತ್ಯ ದಾಸೋಹ ಈ ಒಂದು ಜಾತ್ರೆಯಲ್ಲಿ ಹೇಗೆ ನಮ್ಮ ಸಿದ್ಧಗಂಗಾ ಮಠದಿಂದ ದಾಸೋಹ ಆಗ್ತಿದೆಯಲ್ಲ, ಇವತ್ತು ಕಳೆದ ನಾಲ್ಕು ದಿನಗಳಿಂದ ಮೂಡ್ಲಿಗಿ ತಾಲೂಕಿನ ಗುರ್ಲಾಪುರ ಕ್ಲಾಸ್ನಲ್ಲಿ ಸಿದ್ಧಗಂಗಾ ಮಠದ ತರ ದಾಸೋಹ ಆಗ್ತಿದೆ. ಸ್ವತಃ ರೈತರು ಸ್ವಯಂ ಪ್ರೇರಿತವಾಗಿ ಬಂದು ಕಬ್ಬು ಬೆಳೆಗಾರ ಹೋರಾಟದಲ್ಲಿ ಪಾಲ್ಗೊಂಡು ತಾವೇ ತಮ್ಮ ಕೈಯಿಂದ ದಾನವನ್ನು ಮಾಡಿ ಇವತ್ತು ಊಟ ಮಾಡ್ತಾ ಕೆಲಸ ಆಗ್ತಿದೆ.
ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಯಾಕಂತಾರೆ ಇದು?
ಸರ್ಕಾರಕ್ಕೆ ನೋಡ್ರಿ, ಖಂಡಿತವಾಗಿ ಇದು ಎಚ್ಚರಿಕೆ ಗಂಟೆ ಆಗೇ ಆಗತ್ತೆ.
ಏನಾದರೂ ಇವತ್ತು ಜಿಲ್ಲಾ ಉಸ್ತುವಾರಿ ಆಗಿರ್ಬೋದು ಅಥವಾ ರಾಜ್ಯದ ಸಚಿವರಾಗಿರ್ಬೋದು, ಇವತ್ತು ವೇದಿಕೆಗೆ ಬಂದು ಏನಾದರೂ ಕಬ್ಬಿನ ದರ ನಿಗದಿ ಮಾಡಲಿಲ್ಲ ಅಂದ್ರೆ ಇವತ್ತು ಸಾಮ್ರಾ ರಸ್ತೆ ಬಂದ್ ಆಗ್ತಾ ಇದೆ, ಕೌ ಏನು ಹುಕ್ಕೇರಿ ರಸ್ತೆ ಬಂದ್ ಆಗ್ತಿದೆ, ಚಿಕ್ಕೋಡಿ ಬಂದ್ ಆಗ್ತಿದೆ. ಇದೇ ರೀತಿ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘ ಕರೆ ಕೊಟ್ಟು ಪ್ರತಿಯೊಂದು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನ, ರಾಜ್ಯ ಹೆದ್ದಾರಿಗಳನ್ನ ನಾವು ಬಂದ್ ಮಾಡ್ತೀವಂತ ನಮ್ಮ ಚುನಪ್ಪ ಪೂಜಾರ ಅಧ್ಯಕ್ಷರ ಆದೇಶದ ಮೇರೆಗೆ ಈ ಮಾತನ್ನು ಹೇಳಿ.
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಸತ್ತು ಹೋಗಿದೆ ಅಂತ ಈ ತಮ್ಮ ಮುಖಾಂತರ ಹೇಳ್ತಾ ಬಯಸ್ತೇನೆ. ಯಾಕಂದ್ರೆ ಕಳೆದ ಮೂರು ದಿವಸದಿಂದ ಅಹೋರಾತ್ರಿ ಸುಮಾರು ಐವತ್ತು ಸಾವಿರ ರೈತರು ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಅಲ್ಲೇ ಮಲಗಿ, ಅಲ್ಲೇ ಊಟವನ್ನು ಮಾಡಿ, ಅಲ್ಲೇ ಮಲಗಿದರು. ಕಿಂಚಿತ್ತೂ ಕೂಡ ಸರ್ಕಾರಕ್ಕೆ ಕನಿಕರ ಇಲ್ಲ. ಇವತ್ತು ಪಕ್ಕದ ರಾಜ್ಯದಂತ ಮಹಾರಾಷ್ಟ್ರದವರು ಇವತ್ತು ಏನು ಬಂದು ನಮ್ಮ ವೇದಿಕೆಗೆ ಬಂದು ನಾವು ಮೂರು ಸಾವಿರದ ಐದುನೂರು ಬಿಲ್ಲನ್ನು ಕೊಟ್ಟು ನಿಮ್ಮ ಕಬ್ಬನ್ನು ನಾವು ಒಯ್ತೀವಿ ಅಂತೇನು ಹೇಳಿದ್ರು. ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಫ್ಯಾಕ್ಟರಿ ಮಾಲಕರಿಗೆ ನಾಚಿಕೆ ಆಗಬೇಕು. ಯಾಕಂದ್ರೆ ಪಕ್ಕದ ರಾಜ್ಯದಿಂದ ಬಂದು ಇಲ್ಲಿ ಕಬ್ಬನ್ನು ಓದು ಮೂರು ಸಾವಿರದ ಐದುನೂರು ಕೊಡ್ತೇವೆ ಅಂತ ಹೇಳ್ತಿದ್ದಾರೆ. ಇವ್ರಿಗೆ ಯಾಕಾಗಲ್ಲ? ಈ ಮಾಲೀಕರು ಇಲ್ಲಿವರೆಗೆ ಸುಮಾರು ಕಳೆದ ಹತ್ತು ವರ್ಷದಿಂದ ಒಂದು ಫ್ಯಾಕ್ಟ್ರಿಯಿಂದ ಎರಡು ಫ್ಯಾಕ್ಟ್ರಿ, ಮೂರ್ ಮೂರು ಫ್ಯಾಕ್ಟ್ರಿ ಮಾಡಿಕೊಂಡು ರೈತರ ರಕ್ತವನ್ನು ಹೀರುವಂತ ಕೆಲಸ ಮಾಡಿದ್ದಾರೆ. ಆ ಕಾರಣ ಬರುವಂತ ದಿವಸದಲ್ಲಿ ರಾಜ್ಯ ರೈತ ಸಂಘ ರಾಜ್ಯದ ಹೆದ್ದಾರಿಯನ್ನು ಬಂದ್ ಮಾಡುವ ಸಲುವಾಗಿ ಯೋಚನೆ ಮಾಡಬೇಕಾಗುತ್ತದೆ ಸಿದ್ದರಾಮಯ್ಯನವರೇ.
ಸುಮಾರು ಮೂರು ದಿನಗಳಿಂದ ರೈತರು ಮತ್ತು ಕಬ್ಬು ಬೆಳೆಗಾರರು ಇತ್ತೊಂದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಗುರ್ಲಾಪುರ ಕ್ರಾಸ್ನಲ್ಲಿ ಹೋರಾಟ ಮಾಡ್ತಾ ಇದ್ರು. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ರಾಜ್ಯದಲ್ಲೇ ಅತಿ ಹೆಚ್ಚು ಫ್ಯಾಕ್ಟ್ರಿಗಳದಾವ. ಇವರು ಅದಕ್ಕೆ ಗಮನ ಕೊಡ್ತಾ ಇಲ್ಲ. ಯಾವ ಮಾಲಕನು ಬಂದು ಇವತ್ತಿನ ದಿವಸ ಏನಾದರೂ ಒಂದು ಮೀಟಿಂಗ್ ಮಾಡಿ ಡಿ ಸಿ ಅಂಡ್ರ್ ಇರ್ಬೋದು ಅಥವಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂಡ್ರ್ ಇರ್ಬೋದು, ಒಂದು ಮೀಟಿಂಗನ್ನು ಮಾಡಿ ನಾವು ಏನಾದರೂ ಒಂದು ರೇಟ್ ಫಿಕ್ಸ್ ಮಾಡ್ತೇವೆ ಅನ್ನೋ ಸರ್ಕಾರ ಏನು ಆದೇಶ ಮಾಡೈತಿ, ಇವ್ರೇನು ಹೆಚ್ಚಿಗೆ ಕೊಡೋದು ಬೇಕಾಗಿಲ್ಲ. ಸರ್ಕಾರ ಏನು ಆದೇಶ ಮಾಡೈತಿ ಆ ಪ್ರಕಾರ ಇವ್ರು ಒಂದು ಮೀಟಿಂಗ್ ಮಾಡಿ ಕೊಟ್ಟದ್ದಾದ್ರೆ ಚಲೋ. ಈಗೇನು ಹೇಳಿದ್ರು ನಮ್ಮ ನಾಯಕರು, ಏನ ಅಲ್ಲೇ ಅಲ್ಲೇ ಈಗ ನಾವೀಗ ಸದಾ ಈಗ ಏರ್ಪೋರ್ಟ್ ರೋಡನ್ನು ಬಂದ್ ಮಾಡ್ತಾ ಇದ್ದೇವೆ. ಇದಾದ ನಂತರ ಚಿಕ್ಕೋಡಿಯಾಗ ಚಾಲು ಇದೆ, ಹುಕ್ಕೇರಿ ಒಳಗೆ ಚಾಲು ಅದ, ಅಲ್ಲೇ ಅಲ್ಲೇ ರೋಡ್ ಬಂದ್ ಕೆಲಸ ಕೆಲಸ ಚಾಲು ಅದ. ಇವ್ರು ಏನಾದರೂ ಬಂದ ತಕ್ಷಣ ನಿರ್ಣಯ ತಗೊಳ್ಳಿಲ್ಲ ಅಂದ್ರೆ ಪ್ರತಿ ಹಳ್ಳಿ ಹಳ್ಳಿಗನು ಹೋಬಳಿ ಮಟ್ಟದೊಳಗಿರ್ಬೋದು, ತಾಲೂಕು ಮಟ್ಟದಾಗಿರ್ಬೋದು, ಜಿಲ್ಲಾ ಮಟ್ಟದಾಗ ರಸ್ತಾ ರೋಕೋ ಚಾಲು ಆಗ್ತದ. ಹಿಂದೇನ ಬಾಬಾಗೌಡರು ನಂಜುಂಡ ಸ್ವಾಮಿ ಅವ್ರು ಇದ್ದಾಗ ಏನ್ ರಸ್ತಾ ರೈತ ಸಂಘಟನೆಯಿಂದ ಹೊಡಿತು, ಇದೇನು ಅನ್ಯಾಯ ಏನ್ ನ್ಯಾಯವಾಗಿ ಕೇಳತ್ತಾರ ಇವ್ರು? ಅನ್ಯಾಯ ಏನ್ ಮಾಡ್ತಾ ಇಲ್ಲ. ಪ್ರತಿ ವರ್ಷ ನಾವ್ ಏನೋ ವರ್ಷಾವಧಿ ಕಬ್ಬು ಬೆಳೆದದ್ದನ್ನ ನಮ್ಗೆ ಯೋಗ್ಯ ಬೆಲೆ ಕೊಡ್ರಿ, ನೀವು ಲಾಭ ಮಾಡ್ಕೊಂಡು ಯೋಗ್ಯ ಬೆಲೆ ಕೊಡ್ರಿ ಅಂತ ಕೇಳುವಂತ ಸ್ಥಿತಿ ಒಳಗ ಇವ್ರು ಏನೋ ಗಮನ ಕೊಡ್ಲಿಲ್ಲ ಅಂತಂದ್ರ ರಸ್ತಾ ರೋಕೋ ಹಿಂದೆ ಹೆಂಗಾಗಿತ್ತು ಹಂಗ ಆಗ್ತದ ಅನ್ನೋ ಒಂದು ಎಚ್ಚರಿಕೆಯನ್ನ ನಮ್ಮ ನಾಯಕರು ಏನ್ ಕೊಟ್ಟಿದಾರೋ ಆ ತರನಾಗೆ ರಸ್ತಾ ರೋಕೋ ಮಾಡುವಂತ ವ್ಯವಸ್ಥೆ ಆಗ್ತದ. ಮತ್ತು ಯಾವ ಫ್ಯಾಕ್ಟ್ರಿನೂ ಚಾಲೂ ಮಾಡ್ಲಾಕ್ ಕೊಡಂಗಿಲ್ಲ.
ತಮ್ಮ ಪರಿಚಯ.
ಈಗಾಗಲೇ ಏನ ನಡೆದಿದೆ, ಈಗಾಗಲೇ ಒಂದು ಒಬ್ಬ ರೈತ ರೈತ ಸಹಕಾರ ಕೊಟ್ಟಿದ್ದಾರೆ. ಯಾರು ಕಬ್ಬು ಕಡೆ ಆಗ್ತಾ ಇರಲಿಲ್ಲ, ಬಂದು ತೊಳೆಗಳು ನಿಂತಾವ. ಆದ್ರೂ ಸುಧಾ ರೈತ ರೆಡಿಯಾಗಿ ನಿಂತಿದ್ದಾರು. ತಕ್ಷಣ ನೀವು ಬೆಲೆ ಘೋಷಣೆ ಮಾಡಬೇಕು, ಆ ಆಂಧ್ರ ಫ್ಯಾಕ್ಟ್ರಿ ಚಾಲು ಆಗ್ತದೆ ಅನ್ನೋ ಮಾತನ್ನ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ನಮ್ಮೆಲ್ಲಾ ರೈತ ಬಾಂಧವರನ್ನ ತಾವುಗಳು ಬೇಡಿ ಹಾಕುವ ಮುಖಾಂತರ ಅರೆಸ್ಟ್ ಮಾಡ್ರಿ. ನಮ್ಮನ್ನು ದಯಮಾಡಿ ಬೇಡಿ ಹಾಕ್ರಿ. ಇಲ್ಲ, ನಾವು ಈ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಟೆರರಿಸ್ಟ್ಗಳು, ಭ್ರಷ್ಟಾಚಾರಿಗಳು, ಭ್ರಷ್ಟ ಜನಪ್ರತಿನಿಧಿಗಳಿದ್ದಾಗ ನಿಮ್ಮ ಬೇಡಿ ಹಾಕಿ ಅರೆಸ್ಟ್ ಮಾಡ್ರಿ. ದಯಮಾಡಿ ನಮ್ಮ ಬೇಡಿ ಹಾಕಿ ಅರೆಸ್ಟ್ ಮಾಡ್ರಿ. ದಯಮಾಡಿ ಬೇಡಿ ಹಾಕಿ ಅರೆಸ್ಟ್ ಮಾಡ್ರಿ. ಬೇಡಿಯನ್ನ
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.